ಯೋಗ ಮತ್ತು ಆಧ್ಯಾತ್ಮಿಕತೆ ಸಾಮೂಹಿಕವಾಗಿ ಮನುಷ್ಯನ ಆರೋಗ್ಯಕ್ಕೆ ಹೊಸ ಸ್ಪರ್ಶ ನೀಡಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೊಡುಗೆ ಬಹಳಷ್ಟು ಇದೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು CHALLAKERE ತಾಲೂಕಿನ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಮಾತನಾಡಿದರು.
ತರುವಾಯದಿಂದ ಭಾರತದ ಅದೆಷ್ಟೋ ಗುರುಗಳು, ಅದೆಷ್ಟೋ ಸ್ವಾಮಿ ವಿವೇಕಾನಂದರ ಶಿಷ್ಯಂದಿರು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಗಿ ಈ ಯೋಗದ ಪರಿಚಯವನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ದೈನಂದಿನ ಬದುಕಲ್ಲಿ ಈ ಯೋಗ ನಮ್ಮ ಅವಿಭಾಜ್ಯ ಅಂಗಗಳಾಗಬೇಕು. ಯಾಕೆಂದ್ರೆ ದೇಹ ಮತ್ತು ಮನಸ್ಸು ಇವೆರಡನ್ನೂ ಕೂಡ ಸುಸ್ಥಿತಿನಲ್ಲಿ ಇಡಬೇಕು ಅಂದ್ರೆ ಯೋಗ ಅತ್ಯಂತ ಪರಿಣಾಮಕಾರಿ. ಯಾಕೆಂದ್ರೆ ಮನುಷ್ಯನಿಗೆ ಮನುಷ್ಯನ ಅಂಗಸೌಷ್ಠವ, ಸೌಂದರ್ಯ ಇದು ಯಾವುದು ಆಸ್ಪತ್ರೆ ಯಾವುದೇ ಔಷಧಿಯಿಂದ ಬರಲ್ಲ. ಈ ಯೋಗದಿಂದ, ಆಧ್ಯಾತ್ಮಿಕತೆಯಿಂದ ಈ ಒಂದು ಅಂಗಸೌಷ್ಠವ, ಪುರುಷನ ಅಂಗಸೌಷ್ಠವ ಬರುತ್ತೆ. ಹಾಗೆ ಈ ಒಂದು ನಾಡು ಏನಿದೆ ಚಿತ್ರದುರ್ಗ, ಇತಿಹಾಸ ಪರಂಪರೆ ಉಳ್ಳಂತ ನಾಡು. ವೀರ ಮದಕರಿ ನಾಯಕ ಸತತವಾಗಿ 6 ಗಂಟೆ ಯೋಗ ಮಾಡೋದಂತೆ, ಕಸರತ್ತು ಮಾಡೋದಂತೆ, ಆನೆಯನ್ನ ಪಳಗಿಸಿದಂತ ಮದಕರಿ ನಾಯಕಿಗೆ ಹೆಸರುವಾದಂತ ಈ ಒಂದು ನಾಡು. ಈ ನಾಡಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ, ಪ್ರತಿಯೊಬ್ಬ ಯುವಕರು ಕೂಡ ಈ ಯೋಗಾಭ್ಯಾಸವನ್ನ ತಮ್ಮ ದೈನಂದಿನ ಜೀವನದಲ್ಲಿ ಅವಿಭಾಜ್ಯ ಅಂಗ ಅಂತಂತ ನೀವೆಲ್ಲರೂ ಕೂಡ ಅಳವಡಿಸ್ಕೋಬೇಕಾಗುತ್ತದೆ. ಹಾಗೆಯೇ ಇವತ್ತಿನ ದಿನ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಯೋಗ ದಿನಾಚರಣೆ ಆಚರಣೆ ಮಾಡ್ತಿರೋದು ತುಂಬಾ ಉಪಯುಕ್ತವಾಗಿದೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ನಿಮಗೊಂದು ಮಾತು ಹೇಳ್ತೀನಿ. ನನಗೆ 60 ವರ್ಷ, ನಾನು ಸತತವಾಗಿ 35 ವರ್ಷದಿಂದ ಈ ಯೋಗಾಭ್ಯಾಸವನ್ನ ಅಳವಡಿಸ್ಕೊಂಡಿದ್ದೀನಿ. ದಿನಕ್ಕೆ 10 ಕಿಲೋಮೀಟರ್ ಓಡ್ತೀನಿ ನಾನು. ಆದ್ರೆ ಇವತ್ತೆಲ್ಲ ನೋಡ್ತಿದ್ದೀರಾ, ಈ ಒಂದು ನವೀನ ಶೈಲಿಯ ಫುಡ್ಡು ಇವೆಲ್ಲ ಮನುಷ್ಯ 55 ವರ್ಷ 60 ವರ್ಷ ಅಂತಂದ್ರೆ ಶುಗರ್ BP ಬರುತ್ತೆ. ನಮಗೆ ಶುಗರ್ BP ಹತ್ರಕ್ಕೆ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ನಿಮ್ಮ ಕೊನೆಯ ಉಸಿರಿನವರೆಗೂ ಕೂಡ ಈ ಯೋಗ ಮತ್ತು ಆಧ್ಯಾತ್ಮಿಕತೆ ನಿಮ್ಮ ಅವಿಭಾಜ್ಯ ಅಂಗವಾಗಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತ ಅಂದ್ರೆ ಒಂದು ವಿಶಿಷ್ಟವಾದ ಹೆಸರಿದೆ ನಮಗೆ. ಪಾಶ್ಚಾತ್ಯ ರಾಷ್ಟ್ರಗಳು ನಮ್ಮ ಭಾರತವನ್ನ ವಸುದೈವ ಕುಟುಂಬಕಂ ಅಂತ ನೋಡ್ತಾರೆ ಅಂತಂದ್ರೆ ಈ ಯೋಗ ಮತ್ತು ಆಧ್ಯಾತ್ಮಿಕತೆ. ನೀವೆಲ್ಲರೂ ಕೂಡ ಮುಂದಿನ ತಮ್ಮ ದೈನಂದಿನ ಜೀವನದಲ್ಲಿ ಈ ಯೋಗವನ್ನ ಅವಿಭಾಜ್ಯ ಅಂಗ ಅಂತ ಅಳವಡಿಸ್ಕೊಳ್ಳಿ. ಇದ್ರ ಮುಖಾಂತರ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ಉಜ್ವಲವಾದ ಒಂದು ಭವಿಷ್ಯ ರೂಪುಗೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಆತ್ಮಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ನಿಮ್ ಜೊತೆ ನಾವು ಬೆರ್ತೋಗಿದ್ದೀವಿ. ಒಂದು ಗಂಟೆ ನಾವು ಹೆಂಗೆ ಕಾಲ ಕಳೀತು ಅಂತ ಗೊತ್ತಿಲ್ಲ ಮಕ್ಕಳ ಜೊತೆ. ಆ ಒಂದು ಸೌಭಾಗ್ಯ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಸಂದರ್ಭದಲ್ಲಿ ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಬಿಜೆಪಿ ಮಂಡಲ ಅಧ್ಯಕ್ಷ ಚನ್ನಾಗನಹಳ್ಳಿ ಮಲ್ಲೇಶ್, ಎಸ್ಟಿ ಮೋರ್ಚಾದ ಅಧ್ಯಕ್ಷ ಶಿವಣ್ಣ, ಬಿಜೆಪಿ ಕಾರ್ಯದರ್ಶಿ ಗೋವಿಂದಪ್ಪ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಲೋಕೇಶ್, ಉಪಪ್ರಾಂಶುಪಾಲ ರಮೇಶ್, ಮುಖ್ಯೋಪಾಧ್ಯಾಯಿನಿ ತಿಪ್ಪಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ಕಾಲು ಒಳಗಡೆ.
ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾರುಣೋ ಸತ್ಯಧರ್ಮಾಯ ದೃಷ್ಟಯೇ ಧ್ಯೇಯಃ ಸದಾ ಸವಿತೃ ಮಂಡಲ ಮಧ್ಯವರ್ತಿ ಸನ್ನಿವಿಷ್ಟಃ ಕೇಯೂರೀಟಿ ಹಾರಿ ಹಿರಣ್ಮಯ ವಪುಧೃತ ಶಂಖಚಕ್ರಃ. ಓಂ ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ.
ತ್ರೀಣಿ, ಎಡಪಾದವನ್ನು ಹಿಂದೆ, ತ್ರೀಣಿ ಚತ್ವಾರಿ, ಎರಡೂ ಪಾದಗಳನ್ನು ಹಿಂದೆ ಜೋಡಿಸ್ಕೊಳ್ಳೋದು. ಎಡಪಾದದ ಜೊತೆಗೆ ಬಲಪಾದವನ್ನು ಜೋಡಿಸ್ಕೊಳ್ಳೋದು. ಮೇಲೆ, ಮಂಡಿ ಮೇಲೆ.
ನಮ್ಮ ವಿದ್ಯಾಸಂಸ್ಥೆ ಆವರಣದಲ್ಲಿ ಈ ದಿನ ಸುಮಾರು 1-1.5 ತಾಸಿಗಿಂತ ಹೆಚ್ಚಿನ ಅವಧಿಯಲ್ಲಿ ಉತ್ತಮವಾದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ನೆಚ್ಚಿನ ಸ್ನೇಹಿತರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ನಿವೃತ್ತ ಕೆಎಎಸ್ ಅಧಿಕಾರಿಗಳಿರ್ತಕ್ಕಂಥ ರಘುಮೂರ್ತಿ ಸಾಹೇಬ್ರೆ ಮತ್ತು ಸುಮಾರು 1.5 ತಾಸು ತಮಗೆ ಯೋಗ ಶಿಕ್ಷಣದ ಬಗ್ಗೆ ಮಹತ್ವವನ್ನು ತಿಳಿಸ್ತಕ್ಕಂಥ ನಮ್ಮ ಲೋಕೇಶ್ ಆಚಾರ್ಯವರೇ, ಕೇಶವಣ್ಣವರೇ ಮತ್ತು ನಮ್ಮ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಣ.
ನಿವೃತ್ತ ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀಯುತ ರಘುಮೂರ್ತಿ ಸರ್ ಅವರಿಗೆ ನಮ್ಮ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳು ಒಂದು ಸಣ್ಣ ಸನ್ಮಾನವನ್ನು ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ವಿ. ಈ ಒಂದು ಕಾರ್ಯವನ್ನು ನಿರ್ವಹಿಸಿದಂತ
ಬೆನ್ನು ನೇರ ಇಲ್ಲಿ, ನಿಧಾನಕ್ಕೆ ಶ್ವಾಸ ತಗೋಣ, ಓಂಕಾರವನ್ನು ಹೇಳೋಣ. ಹೇಳ್ರಿ ಸಾಮೂಹಿಕವಾಗಿ, ನೀವು ಜೋಡಿಸ್ಕೊಳ್ಳಿ. ಮತ್ತೊಮ್ಮೆ ಶ್ವಾಸ ತಗೊಳ್ಳಿ, ಸ್ವಲ್ಪ ಜೋರ ಬರ್ಲಿ. ಮತ್ತೊಮ್ಮೆ ಶ್ವಾಸ ತಗೊಳ್ಳಿ.
ಸಹನೌ ಭವತು, ಸಹನೌ ಭುನಕ್ತು, ಸಹ ವೀರ್ಯಂ ಶಾಂತಿಃ. ಗುರುಬ್ರಹ್ಮ.